Hi, welcome back to my channel Lucky Tiffins. ಇಂದಿನ ಅಡಿಗೆ ಸ್ಯಾಂಡ್ವಿಚ್. ಮೊದಲಿಗೆ ಒಂದು ಪ್ಯಾನಲ್ಲಿ ಅಥವಾ ಒಂದು ಕಬ್ಬಿಣದ ಹಲೆಯಲ್ಲಿ ಸ್ವಲ್ಪ ಆಯಲ್ನ ಹಾಕ್ಕೊಳ್ಳಿ. ನಂತರ ಅದಕ್ಕೆ ಎರಡು ಎಗ್ಗನ್ನು ಕಟ್ ಮಾಡಿ ಹಾಕ್ಕೊಳ್ಳಿ. ಸ್ವಲ್ಪ ಚೆನ್ನಾಗಿ ಸುತ್ತ ಹರಡಿಸ್ಕೊಳ್ಳಿ. ಇವಾಗ ಅದ್ರ ಮೇಲೆ ಸ್ವಲ್ಪ ಅಚ್ಚ ಖಾರದ ಪೌಡ್ರು ಮತ್ತು ಸ್ವಲ್ಪ ಉಪ್ಪನ್ನು ಹಾಕ್ಕೊಳ್ಳಿ. ನೀವು ಬೇಕಿದ್ದರೆ ಮೆಣಸಿನ ಪೌಡ್ರು ಕೂಡ ಹಾಕೋಬೋದು. ಈಗ ನೋಡಿ, ಒಂದು ಐದು ನಿಮಿಷ ಕಾದು ಅದನ್ನು ಉಲ್ಟಾ ಹಾಕ್ಕೊಳ್ಳಿ. ನೋಡಿ, ಇವಾಗ ಆಗಿದೆ. ಇವಾಗ ಸ್ವಲ್ಪ ನೀವು ಬೇಕಿದ್ದರೆ ಬೆಣ್ಣೆಯನ್ನು ಕೂಡ ಹಾಕ್ಕೊಂಡು ಬ್ರೆಡ್ಡನ್ನು ಸ್ವಲ್ಪ ಬಿಸಿ ಮಾಡಿಕೊಳ್ಳಿ. ನೋಡಿ, ಈ ಥರ ಎರಡು ಕಡೆಯೂ ಸ್ಯಾಂಡ್ವಿಚ್ ಬ್ರೆಡ್ಡೇ ಬರುತ್ತೆ, ಅದನ್ನು ತಗೊಳ್ಳಿ. ನೋಡಿ, ಇವಾಗ ಇದೇ ಥರ ನಾಲ್ಕನ್ನು ಮಾಡ್ಕೊಳ್ಳಿ. ನೋಡಿ, ಇವಾಗ ಹೆಚ್ಚು ತುಪ್ಪ ಬಳಸ್ತೀವಿ ಹೋದರೆ ಒಳ್ಳೆ ಹೆಲ್ತಿ ಬ್ರೇಕ್ಫಾಸ್ಟ್ ಆಗುತ್ತೆ. ನೋಡಿ, ಈಗ ಆಯಿತಾ. ನಂತರ ಒಂದು ಪ್ಲೇಟಲ್ಲಿ ಸ್ಯಾಂಡ್ವಿಚ್ ಬ್ರೆಡ್ ಹಾಕ್ಕೊಳ್ಳಿ. ಅದಕ್ಕೆ ಎಟ್ಟಿ ಲೀವ್ಸ್ ಮತ್ತು ಎರಡು ಟೊಮೊಟೊ ಸ್ಲೈಸ್ ಮಾಡಿ ಹಾಕ್ಕೊಳ್ಳಿ. ಈರುಳ್ಳಿ ಎರಡು ಸ್ಲೈಸು, ಈಗ ಆಮ್ಲೆಟ್ ಥರ ಮಾಡಿದ್ವಲ್ಲ, ಅದನ್ನು ಕಟ್ ಮಾಡಾದರೂ ಹಾಕ್ಕೊಳ್ಳಿ, ಇಲ್ಲಾಂದರೆ ಹಾಗೆ ಉಂಡೆ ಕೂಡ ಆಮ್ಲೆಟ್ ಹಾಗೆ ಹಾಕ್ಕೊಂಡು ಮಡಿಸಿ ಈ ಥರ ಹಾಕ್ಕೊಳ್ಳಿ. ನಂತರ ಅದ್ರ ಮೇಲೆ ಬ್ರೆಡ್ ಇಡಿ. ಈಗ ನೋಡಿ, ಎಗ್ ಸ್ಯಾಂಡ್ವಿಚ್ ರೆಡಿ. ನಮ್ಮ ಚಾನಲ್ ಇಷ್ಟ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳು.